ಹಾಯ್ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಕಡೆ ರಚ್ಚು ಬಂದುಬಿಟ್ಟು ಅವ್ರ ಅಮ್ಮನ ಬಂಡವಾಳ ಎಲ್ಲ ಬಯಲಾಗ್ಬಿಟ್ಟಿರುತ್ತೆ. ಅಮ್ಮ, ನೀನು ನಂಬಕ್ಕೂ ಕೂಡ ನನಗೆ ಅಸಹ್ಯ ಅನ್ನಿಸ್ತಿದೆ, ಈ ಥರ ನಾಟಕ ಮಾಡ್ತಿದ್ಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಮ್ಮ ಅಂತ ಹೇಳ್ಬಿಟ್ಟು ರಚ್ಚು ಹೇಳ್ತಾ ಇರ್ತಾಳೆ. ಅವ್ರ ಅಮ್ಮ ಮಾಡಿರೋದು ನಿಜವಾಗ್ಲೂ ನಂಬಿಟ್ಟಿರ್ತಾಳೆ ರಚ್ಚು. ಹಾಗಾಗಿ ಅಮ್ಮ, ಯಾವತ್ತೂ ನೀನು ನನಗೆ ಮುಖ ತೋರ್ಸೋಕೆ ಹೋಗಬೇಡ, ನಾನು ಕೂಡ ನಿನಗೆ ಯಾವತ್ತೂ ಈ ಮನೆಗೆ ಬರೋಂಗಿಲ್ಲ ಅಂತ ಹೇಳ್ಬಿಟ್ಟು ರಚ್ಚು ಹೊಟ್ಟೋಗ್ತಿರ್ತಾಳೆ. ಅಷ್ಟೊತ್ತಿಗೆ ಅವ್ರ ಅಮ್ಮ ಬಂದು, ಏ ಏನು ಹೇಳ್ತಾ ಇದೀಯಾ ನೀನು, ನೀನು ಇಲ್ಲಿಂದ ಹೇಗೆ ಹೊರಗಡೆ ಹೋಗೋಕೆ ಬಿಡ್ತೀನಿ ಅಂದ್ಕೊಂಡಿದ್ಯಾ ನೀನು? ಅದೆಲ್ಲ ಅಂದ್ಕೊಂಡಿದ್ರೆ ನಿಂದು ತಪ್ಪು ರಚ್ಚು, ನಾ ಬಿಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ಡೋರನ್ನು ಲಾಕ್ ಮಾಡಿ, ಟೈಗರ್ ಡೋರನ್ನು ಲಾಕ್ ಮಾಡೋ, ಬೇಗ ಹೊರಡ್ತಾ ಇದ್ದಾಳೆ ಅವಳು ಅಂತ ಹೇಳ್ಬಿಟ್ಟು ಅವರ ರಚ್ಚು ಅವ್ರ ಅಮ್ಮ ಹೇಳ್ತಾ ಇರ್ತಾಳೆ. ಹಾಗೆ ರಚ್ಚು, ಏನಮ್ಮ ನೀ ಈ ಥರ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ನಾನು, ಆದರೆ ಇದೇ ಥರ ಮಾಡ್ತೀನಿ ನೀನು, ಅದಕ್ಕೆ ಹೇಳಿದ್ದು ಬೇಡ ಹೋಗುವುದು ಅಂಥೇಳಿ ನಾನೇ ತಪ್ಪು ಮಾಡಿಬಿಟ್ಟೆ ಅಮ್ಮ ಅಂಥೇಳಿ ರಚ್ಚು ಹೇಳ್ತಾ ಇರ್ತಾಳೆ. ಅವಾಗ ಜೀವ ಅಲ್ಲಿಗೆ ಬರ್ತಾನೆ. ಜೀವ ಬಂದುಬಿಟ್ಟು ಬಾ ಡೋರನ್ನು ಲಾಕ್ ಮಾಡ್ತಾ ಇರ್ತಾನೆ ಟೈಗರ್. ಆವಾಗಲೇ ರ ಜೀವ ಬಂದುಬಿಟ್ಟು ರಚ್ಚು ಅಂತ ಹೇಳ್ಬಿಟ್ಟು ಡೋರ್ ಓಪನ್ ಮಾಡಿಬಿಡ್ತಾನೆ. ರಚ್ಚು ಜೊತೆಗೆ ನಿಲ್ತಾನ ಜೀವ ಅಂತ ನೋಡೋಣ. ಫುಲ್ ವಿಡಿಯೋ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.